Harapanahalli ತಾಲೂಕಿನ ಅರಸೀಕೆರೆ ಕೋಲ ಶಾಂತೇಶ್ವರ ಮಠದಲ್ಲಿ 3 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳ ಕೊನೆಯ ದಿನವಾದ ಸೋಮವಾರದಂದು 108 ಮಹಾಸ್ವಾಮೀಜಿಗಳ ಪಾದಪೂಜೆ ಹಾಗೂ ವೈಭವದ ಮೆರವಣಿಗೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಬೆಳಗ್ಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯ ಕಲಾ ತಂಡಗಳೊಂದಿಗೆ ಆರಂಭಗೊಂಡ ಮೆರವಣಿಗೆಯಲ್ಲಿ ಯುವಕರು ಡಿಜೆ ಸದ್ದಿಗೆ ನೃತ್ಯ ಮಾಡುತ್ತಾ ಕುಣಿದು ಕುಪ್ಪಳಿಸಿದ್ರೆ, ಮಹಿಳೆಯರು ಕಳಶ ಕುಂಭದೊಂದಿಗೆ ಸ್ವಾಮೀಜಿಗಳನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ರು. ನಂತರ 108 ಸ್ವಾಮೀಜಿಗಳಿಗೆ ಭಕ್ತರಿಂದ ಪಾದಪೂಜೆ ಮಾಡಲಾಯಿತು. ಡಂಬಳ ಗದಗದ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಗುರು ಕಣ್ಣಿಗೆ ಕಾಣುವ ದೇವರು, ಗುರು ಕರುಣೆಯನ್ನ ಎಂದಿಗೂ ಅಲಕ್ಷ್ಯ ಮಾಡಬೇಡಿ, ನಾವೆಲ್ಲರೂ ಗುರುವನ್ನ ಆಶ್ರಯಿಸಬೇಕು, ಸಮಾಜದಲ್ಲಿ ಗುರುವೇ ಶ್ರೇಷ್ಠ ಅಂತ ಹೇಳಿದ್ರು.
ಇರುವಂತಹ ಪರಮಾತ್ಮನ ಒಲುಮೆಯನ್ನ ಸಾಧಿಸಬೇಕು ಅನ್ನುವಂತ ಒಂದು ಸಂಕಲ್ಪವನ್ನು ತೊಟ್ಟು ಇಂಥ ಮಹತ್ ಕಾರ್ಯವನ್ನ ಅವರು ಇವತ್ತು ಪೂರೈಸ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಗುರು ಬಹಳ ಶ್ರೇಷ್ಠನಾಗಿರುವಂತವ. ನಮ್ಮ ಹಿರಿಯರು ನಮ್ಮ ಸಂಸ್ಕೃತಿಯಲ್ಲಿ ಗುರುವಿಗೆ ಅತ್ಯಂತ ಉನ್ನತವಾಗಿರುವಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಗಮನಿಸಬೇಕು, ಪರಮಾತ್ಮನಿಗಿಂತಲೂ ಉನ್ನತವಾಗಿರುವಂತಹ ಸ್ಥಾನವನ್ನ ಅವ್ರು ಯಾರಿಗೆ ಕೊಟ್ಟಾರಂದ್ರೆ ಗುರುವಿಗೆ ಕೊಟ್ಟಾರ. ನೀವು ಆಗಲೇ ಪ್ರಾರ್ಥನೆಯಲ್ಲಿ ಕೇಳಿದಿರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಸಾಕ್ಷಾತ್ ಪರಬ್ರಹ್ಮ ಯಾರು ಅಂದ್ರೆ ಗುರುರಾಯ ಅಂತ ಗುರುವನ್ನು ನಾವು ಆಶ್ರಯಿಸಬೇಕು. ಗುರು ಬಹಳ ಶ್ರೇಷ್ಠನಾಗಿರುವಂತವ. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರನು ಅಂತ ಹೇಳ್ತಾರೆ ನಮ್ಮ ಕವಿಗಳು. ದೇವರು ಸಿಟ್ಟಾದ್ರೆ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಗುರು ಇರ್ತಾನೆ, ಗುರು ಸಿಟ್ಟಾದ್ರೆ ಹರನು ಕೂಡ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೇಕಾದ್ರೆ ನಮ್ಮ ಹಿರಿಯರು ಗುರುವಿಗೆ ಎಂಥ ಒಂದು ಅದ್ಭುತವಾಗಿರುವಂತ ಉನ್ನತವಾಗಿರುವಂತಹ ಸ್ಥಾನವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು.
ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ಛಲದಿಂದ ಇಂತಹ ಮಹತ್ವ ಧಾರ್ಮಿಕ ಕಾರ್ಯಗಳು ನಡೆದಿದ್ದು, ಶ್ರೀಮಠದ ಕಾರ್ಯಕ್ರಮಗಳಿಂದ ನಾಡಿಗೆ ಲೋಕ ಕಲ್ಯಾಣವಾಗಲಿದೆ ಅಂತ ತಿಳಿಸಿದರು. ವಿವಿಧ ಮಠಾಧೀಶ್ವರರು, ಊರಿನ ಗ್ರಾಮಸ್ಥರು ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಗಳನ್ನ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ಅತಿಥಿಗಳು, ಗ್ರಾಮಸ್ಥರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.